ಶಾಲೋಮ್ ಪ್ರಾರ್ಥನಾಲಯದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ರಕ್ತದಾನಿಯೇ ನಿಜವಾದ ದಣಿ, ಪಾಸ್ಟರ್ ಎಚ್ ಪರಶುರಾಮ್. ಪಟ್ಟಣದ 16ನೇ ವಾರ್ಡ್ನ NH 50 ಪಕ್ಕದಲ್ಲಿರುವ ಶಾಲೋಮ್ ಪ್ರಾರ್ಥನಾಲಯದಲ್ಲಿ ಡಿಸೆಂಬರ್ 15ರಂದು ಕ್ರೈಸ್ತ ಸೇವಕರಾದಂತಹ ಪರಶುರಾಮ್ ಪಾಸ್ಟರ್ ನೇತೃತ್ವದಲ್ಲಿ ಹಾಗೂ ಕ್ರೈಸ್ತರ ಸೇವಕರಾದ ಸರ್ವರ ಸಹಯೋಗದಲ್ಲಿ ಹಗರಿಬೊಮ್ಮನಹಳ್ಳಿ ಸ್ವಾಮಿ ವಿವೇಕಾನಂದ ರಕ್ತ ಕೇಂದ್ರದ ಸಹಭಾಗಿತ್ವದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಸತತ ನಾಲ್ಕನೇ ವರ್ಷದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಸ್ಟರ್ ಎಚ್ ಪರಶುರಾಮ್ರವರು ರಕ್ತದಾನದ ಮಹತ್ವ ಕುರಿತು ವಿವರಣಾತ್ಮಕವಾಗಿ ಮಾತನಾಡಿದರು. ಯಾವುದೇ ವ್ಯಕ್ತಿ ಇನ್ನೊಬ್ಬರ ಜೀವ ಉಳಿಸಲು ತನ್ನ ರಕ್ತವನ್ನು ಸ್ವಯಂ ಪ್ರೇರಿತರಾಗಿ ಯಾವುದೇ ಪ್ರತಿಫಲ ಫಲಾಪೇಕ್ಷೆ ಇಲ್ಲದೆ ರಕ್ತದಾನ ಮಾಡುವವರೇ ನಿಜವಾದ ದನಿಗಳು ಎಂದರು. ಪ್ರತಿದಿನಲೂ ನಡೆಯುವಂತಹ ನಾನಾ ಸಂಘಟನೆಗಳಿಂದ ಅನೇಕ ರೋಗಗಳಿಗೆ ರಕ್ತದ ಅವಶ್ಯಕತೆ ಇರುವಂತಹ ರೋಗಿಗಳಿಗೆ, ಅಪಘಾತದಲ್ಲಿ ಉಂಟಾದಂತಹ ವ್ಯಕ್ತಿಗಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಆರೋಗ್ಯದಲ್ಲಿ ತೊಂದರೆಯಾದಂತಹ ಕೆಲವೊಂದು ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ರಕ್ತದ ಅವಶ್ಯಕತೆ ಇರುವುದರಿಂದ ರಕ್ತದಾನಿಗಳಿಂದ ಮಾತ್ರ ಇನ್ನೊಬ್ಬ ವ್ಯಕ್ತಿಗಳನ್ನು ಜೀವ ರಕ್ಷಣೆ ಮಾಡಲು ಸಾಧ್ಯ ಎಂದರು. ಸ್ವಯಂ ಪ್ರೇರಿತ ರಕ್ತದಾನ ಮಾಡುವುದರಿಂದ ಜೀವದ ರಕ್ಷಣೆ ಕಾಪಾಡಲು ಸಾಧ್ಯ. ರಕ್ತದಾನ ಮಾಡುವುದರಿಂದ ಅನೇಕ ಪ್ರಯೋಜನಗಳಾಗಲಿವೆ. ರಕ್ತದಾನ ಮಾಡುವುದರಿಂದ ದಾನಿಗಳ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಯಾಗಲು ಪ್ರಚೋದನೆಯಾಗುತ್ತದೆ. ದೇಹದಲ್ಲಿ ಹೊಸ ರಕ್ತ ಚಲನೆಯಿಂದ ಕಾರ್ಯ ತ್ವರಿತತೆ ಹೆಚ್ಚುತ್ತದೆ. ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ರಕ್ತದಲ್ಲಿ ಕೊಬ್ಬಿನಾಂಶ ಕಡಿಮೆಯಾಗುತ್ತದೆ. ಹೃದಯಾಘಾತವನ್ನು 80%ಕ್ಕಿಂತಲೂ ಜಾಸ್ತಿ ತಡೆಯಲು ಸಹಾಯವಾಗುತ್ತದೆ. ರಕ್ತದ ಒತ್ತಡ, ಇತರೆ ಕೆಲವು ರೋಗಗಳನ್ನು ತಡೆಗಟ್ಟಬಹುದು ಸೇರಿದಂತೆ ಅನೇಕ ತರಹದಲ್ಲಿ ಸಹಾಯವಾಗುತ್ತದೆ ಎಂದರು. ರಕ್ತದಾನ ಮಾಡಲು ಹೆಣ್ಣು ಗಂಡೆಂಬ ಭೇದವಿಲ್ಲ. 18ರಿಂದ 60 ವಯೋಮಾನದ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದು. ಗಂಡಸರು 3 ತಿಂಗಳಿಗೊಮ್ಮೆ ಮತ್ತು ಹೆಂಗಸರು 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ರಕ್ತದಾನ ಮಾಡುವಾಗ ದಾನಿಯ ದೇಹದ ತೂಕ 45 ಕೆಜಿಗಿಂತ ಹೆಚ್ಚಿರಬೇಕು. ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ 12.5 ಗ್ರಾಂಗಿಂತ ಹೆಚ್ಚಿರಬೇಕು. ಸಿಸ್ಟಾಲಿಕ್ ರಕ್ತದೊತ್ತಡವು 100ರಿಂದ 140 ಇದ್ದು, ಡಯಸ್ಟೋಲಿಕ್ ಒತ್ತಡವು 70ರಿಂದ 100ರವರೆಗೂ ಇರುವ ರಕ್ತದಾನ ಮಾಡಬಹುದು ಎಂದು ಅವರುಗಳು ತಿಳಿಸಿದರು. ಸರ್ವ ಆರೋಗ್ಯವಂತರು ಹರ್ಷದಿಂದ ರಕ್ತದಾನ ಮಾಡಿ, ಇದರಿಂದ ಜೀವ ಉಳಿಸಿದ ಪುಣ್ಯ ನಿಮ್ಮದಾಗಲಿದೆ. ಕಾರಣ ಸರ್ವ ಸಮಾಜ ಸೇವಾ ಆಸಕ್ತರು ಸ್ವಯಂ ಪ್ರೇರಿತ ರಕ್ತದಾನಿಗಳಿಗೆ ಎಂದರು. ಪಾಸ್ಟರ್ ಎಚ್ ಪರಶುರಾಮ್ರವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಋತು ಪಾಸ್ಟರ್, ಸಮಾಜ ಸೇವಕ Nanyapura Somu, H Basavaraj, A Ganesh, Mahendra, military Suresh, Shanthakumar, Shashikumar, Shivakumar, Uday, Lakshmi, Bommakka ಸೇರಿದಂತೆ ಇನ್ನು ಅನೇಕರು ಹಾಗೂ ಯುವಕರು ಉಪಸ್ಥಿತರಿದ್ದರು.